ಗುಂಜ್ ಬಬ್ಲಾದ ಊರ, ನರೋಣ ಸಮೀಪ ಗುಂಜ್ ಬಬ್ಲಾದ ಊರ, ನಮ್ಮೂರ, ನಮ್ಮ ತಾಲೂಕ. ಹೀಗಾಗಿ ನಮ್ಮದೇ ಆದಂತ ಒಂದು ಟೀಮ್ ಮಾಡ್ಕೊಂಡಿದ್ದೇವೆ ನಾವು. ಹೇಗೆ ಅಂತಂದ್ರೆ, ಒಂದು ರೀತಿಯಾಗಿ ಈ ಸ್ಮಾರಕಗಳನ್ನ ಉಳಿಸಬೇಕು, ಜನರಿಗೆ ಜಾಗೃತಿ ಮೂಡಿಸಬೇಕಂತ ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ನಾವು ಈ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಇಷ್ಟೇ. ಹೀಗಾಗಿ ಈ ಊರಿನಲ್ಲಿ ಬಂದಂತೂ ನಾನು ಬಹಳ ಖುಷಿ ಪಟ್ಟಿನಿ. ಕನ್ನಡಿಗರು ಏನಾದರೂ ಒಂದು ಸಾಧನೆ, ಇವತ್ತು ಬೋಧನ ಏನಿದೆ, ಬೋಧನ ಕೊಡುಗೆ ಏನು, ಪ್ರಾಚೀನ ಕಾಲದಲ್ಲಿ 1000 ವರ್ಷಗಳ ಹಿಂದೆ ಇದರ ಕೊಡುಗೆ ಏನು, ಕನ್ನಡ ನಾಡಿಗೆ ಏನ್ ಕೊಟ್ಟಿದ್ದಾರೆ? ನಾವು ಬಹಳ ಸಲ ಹೇಳ್ತೀವಿ, ಇವ್ರು ಹೇಳಿದ್ರು, ಬಹಳ ಸಲ ಹೇಳ್ತೇವೆ ನಾವು. ಏನಂತ ಹೇಳ್ತೀವಿ? ಬೇಲೂರು, ಹಳೆಬೀಡು ನಮ್ಮ ಮಕ್ಕಳಿಗೆ ಅಲ್ಲಿ ಕರ್ಕೊಂಡು ಹೋಗ್ತೀವಿ. ಇಲ್ಲೇ ಕಮಲಾನಗರದ ವಿದ್ಯಾರ್ಥಿಗಳು ಎಲ್ಲಿ ಬೇಲೂರು ಹಳೆಬೀಡು ಹೋಗಿ ಬರೋ ಟೈಮಿಗೆ ಎಷ್ಟೋ ಮಕ್ಕಳು ಡೆತ್ ಆದ್ರು, ಅದು ನಿಮಗೆ ಗೊತ್ತಿದೆ. ಆದ್ರೆ ನನ್ನ ಊರಿನಲ್ಲಿರುವಂತಹ ಬೋಧನ ಮಲ್ಲಿಕಾರ್ಜುನ ದೇವಾಲಯ ಅಥವಾ ನಮ್ಮ ಊರಿನಲ್ಲಿರುವಂತಹ ಹೊಡಲ ರಾಮಲಿಂಗೇಶ್ವರ ದೇವಾಲಯ, ಕ್ಷೇತ್ರಫಲದ ನರೋಣದ ರಾಮಲಿಂಗೇಶ್ವರ, ಹೀಗೆ ಒಂದು ಒಳ್ಳೆಯ ಪವಿತ್ರ ಸ್ಥಳಗಳು ನಮ್ಮೂರಿನಲ್ಲಿರುವಾಗ ನಾವು ಇದರ ಬಗ್ಗೆ ಅಭಿಮಾನವನ್ನ ಪಡಬೇಕು. ನಮ್ಮೂರು ನನಗೆ ಮೇಲು, ನನ್ನೂರು ಬಗ್ಗೆ ನನಗೆ ಅಭಿಮಾನ. ನಮ್ಮ ತಂದೆ ತಾಯಿಗೆ ಯಾರಾದ್ರೂ ಏನಾರೇ ಅಂತಂದ್ರೆ ನಮಗೆ ಎಷ್ಟು ಸ್ವಾಭಿಮಾನ ಇದೆ. ನಮ್ಮ ಮನೆತನದ ತಂಟೆಗೆ ಯಾರಾದ್ರೂ ಬಂದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ. ಹಾಗೆ ನನ್ನೂರಿನ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನನ್ನೂರಿನ ಬಗ್ಗೆ ಏನಿದೆ ನಾನ್ ತಿಳ್ಕೋಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಬಹಳ ಚೆನ್ನಾಗಿದೆ ಅದು. ಸಂವಿಧಾನ ಶಿಲ್ಪಿ, ಇವತ್ತು ಪ್ರಜಾಪ್ರಭುತ್ವದಲ್ಲಿ ಅದು ಬೇಕು. ಯಾರು ಇತಿಹಾಸವನ್ನ ತಿಳಿದುಕೊಳ್ಳುವುದಿಲ್ಲವೋ, ಯಾರು ಇತಿಹಾಸವನ್ನ ಅರಿತುಕೊಳ್ಳುವುದಿಲ್ಲವೋ, ಅವರು ಇತಿಹಾಸ ರಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಭವಿಷ್ಯತ್ತನ್ನ ಕಟ್ಟಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇತಿಹಾಸದಲ್ಲಿ ಏನಾದರೂ ತಪ್ಪುಗಳಾಗಿರ್ಬೋದು, ಆದರೆ ಅದರ ಬುನಾದಿ ಮೇಲೆ, ನಮ್ಮ ಪೂರ್ವಜರ ಬುನಾದಿ ಮೇಲೆ, ನಮ್ಮ ತಾತ ಮುತ್ತಾತರ ಮೇಲೆ ನಾವು ಭವಿಷ್ಯತ್ತನ್ನ ನಾವು ಕಟ್ಕೊಳ್ಳೋಕೆ ಸಾಧ್ಯ ಇದೆ. ಹಾಗಾಗಿ ಈ ಊರಿನಲ್ಲಿರುವಂತಹ ಲಿಪಿ ಶಾಸನ ಬಹಳ ಅದ್ಭುತವಾದಂಥದ್ದು. ಈ ಶಾಸನ ಬರೇ ಒಂದು ಮೂಲೆಗೆ ಕೂತಿರಬಹುದು ಇದು, ಆದರೆ ಇವತ್ತು ಪ್ರಕಟಿತವಾದಂತಹ ಶಾಸನ ಇಡೀ ಕರ್ನಾಟಕದ ಇತಿಹಾಸವನ್ನ, ಭಾರತದ ಇತಿಹಾಸವನ್ನ ಹೇಳ್ತದೆ ಬಂಧುಗಳೇ, ನಿಮಗೆ ಗೊತ್ತಿರಲಿ. ಅದಕ್ಕೆ ಇದನ್ನ ಕಾಪಾಡ್ಕೊಂಡು ಹೋಗ್ಬೇಕು. ಇದಕ್ಕೆ ಸುಣ್ಣ, ಬಣ್ಣ ಅಥವಾ ಜಾಜ ಅಥವಾ ಇನ್ನೊಂದು ಪೇಂಟು ಯಾವುದೇ ತರದ ಹಚ್ಚಬಾರ್ದು. ಆದ್ರೆ ಹಚ್ಚಿಲ್ಲ, ಬಹಳ ಖುಷಿ ಅದ. ಕೆಲವು ಕಡೆ ಆ ಚಂದ್ರನಿಗೆ ಬಣ್ಣ ಹಚ್ತಾರೆ, ಆಮೇಲೆ ಒಳಗಡೆ ಅಕ್ಷರಗಳು ಕಾಣಲಾರ್ದಂಗೆ ಮಾಡ್ತಾರೆ, ಆಮೇಲೆ ಬಿಸಿಲಿಗೆ ಇಡ್ತಾರೆ. ಕೆಲವು ಕಡೆ ಬಿಸಿಲಿಗೆ, ಬಿಸಿಲಿಂದ ಹಾಳಾಗ್ತವ ಅಕ್ಷರಗಳು. ಇವು ಕನ್ನಡ, ನಮ್ಮ ಮೂಲ ಕನ್ನಡ ಇದೆ, ಮೂಲ ಕನ್ನಡ ಇದೆ ಲಿಪಿ. ನಮ್ಮ 1000 ವರ್ಷಗಳ ಹಿಂದೆ ಇರುವಂತ ಒಂದು ಲಿಪಿ ಇವತ್ತು ಬದಲಾವಣೆಯಾಗಿ ಇವತ್ತು ಕನ್ನಡ ಏನಾದರೂ ಉಳಿದಿದೆ ಅಂದ್ರೆ ಈ ಲಿಪಿಗಳಿಂದ ಆಧಾರದ ಮೇಲೆ, ಅದು ಬುನಾದಿನೇ ನಮಗೆ ಲಿಪಿ. ಯಾಕಂದ್ರೆ ನಮಗೆ ಹೆಂಗ್ ಪೂರ್ವಜರು, ನಾವು ಇವತ್ತು ಇಲ್ಲಿ ಬರ್ಬೇಕಾದ್ರೆ ನಮ್ಮ ಪೂರ್ವಜರು, ಅವರಿಂದ ನಮ್ಮ ವಂಶ ಕುಡಿ, ಅಂದ್ರೆ ಕನ್ನಡಿಗರ ವಂಶ, ಅಂದ್ರೆ ತಂದೆ ತಾಯಿ ಅಥವಾ ಇಲ್ದೆಲ್ಲ ಸಮಸ್ತ ಕನ್ನಡಿಗ, ಜಾತಿ ಇಲ್ಲ, ಏನೂ ಇಲ್ಲ, ನಾವೆಲ್ಲ ಕನ್ನಡಿಗರೇ. ಹಾಗಾಗಿ ಕನ್ನಡಿಗರು ಮಾಡಿದಂತ ಸಾಧನೆ ಏನದಲ್ಲ, ಬಹಳ ದೊಡ್ಡ ಸಾಧನೆ ಇದೆ. ಇದಕ್ಕಾಗಿ ಈ ಊರಿನಲ್ಲಿ ಸಾಕ್ಷಾತ್ ಸರಸ್ವತಿಯೇ ನೆಲೆಸಿದಳು. ಯಾಕೆ ನೆಲೆಸಿದಳು ಅಂತಂದ್ರೆ, ಇಲ್ಲಿ ಒಂದು ಪ್ರತಿನಿತ್ಯ ಕ್ಲಾಸ್ ವರ್ಗಗಳು ನಡೀತಿದ್ವು, ಕ್ಲಾಸುಗಳು ನಡೀತಿದ್ವು, ಪಾಠ ಪ್ರವಚನಗಳು ಗಂಟೆ ಗಂಟೆಗೆ ಕ್ಲಾಸ್ಗಳು ನಡೀತಿದ್ವು ಇಲ್ಲಿ. ಹಾಗೆ ವಿಶ್ವವಿದ್ಯಾಲಯದ ಗಳಿಗೆ ಪ್ರಕಾರ ಪಾಠ ಮಾಡ್ತಿದ್ರು. ಹಾಗೆ ನಿಮ್ಮೂರಿನಲ್ಲಿ ಬೋಧನ ಗ್ರಾಮದಲ್ಲಿ ಪಾಠ ನಡೀತಿತ್ತು. ಅದಕ್ಕೆ ಇವತ್ತು ಅದಕ್ಕೆ ಬೋಧನೆ ಅಂತ ಕರೀತಾರೆ, ಬೋಧನ ಗ್ರಾಮ ಅಂತ ಕರೀತಾರೆ. ಆಡು ಭಾಷೆಯಲ್ಲಿ ಬೋಧನ್. ಅದಕ್ಕಾದ್ರೆ ಪೂರಕ ಇರುವ ಬೋಧನವಾಡಿ, ಚೋಳನವಾಡಿ, ಹಿಂಗೆಲ್ಲ ಈ ಊರಿನ ಸುತ್ತಮುತ್ತ ನಾನು ಕೇಳಿದೆ, ಇಲ್ಲಿ ಯಾವ ನದಿ ಹರಿತದೆ ಅಂತ ಕೇಳಿದೆ. ನಾನು ಬೇಕಂತ ಕೇಳಿದೆ. ಯಾಕೆ ಕೇಳಿದ್ರೆ ಬೆಣ್ಣೆ ತೊರೆ, ಅಮರ್ಜ, ಕಾಗಿಣ, ಕಮಲಾವತಿ, ಆಮೇಲೆ ಕೃಷ್ಣ, ಭೀಮೆ, ಇವೆಲ್ಲ ನಮ್ಮ ಜಿಲ್ಲೆಯ ಜೀವ ನದಿಗಳು. ಇವತ್ತಿನ ಮಕ್ಕಳಿಗೆ ನಿಮ್ಮ ತಾಲೂಕಿನ ನದಿಗಳು ಯಾವುವು ಅಂತ ಗೊತ್ತಿಲ್ಲ, ನದಿಗಳ ಉಗಮ ಸ್ಥಾನ ಯಾವುದು ಅಂತ ಗೊತ್ತಿಲ್ಲ. ಹಾಗಾಗಿ ನದಿಗಳ ಉಗಮ ಸ್ಥಾನ, ಜಲಮೂಲ ಎಲ್ಲಿ ಹುಟ್ಟ್ಯದ ಅದು ಸಹಿತ ಮಕ್ಕಳಿಗೆ ನಾವು ತಿಳಿಸ್ಕೊಡ್ಬೇಕಾಗಿದೆ. ಇಂಥ ಭವ್ಯ ಪರಂಪರೆ ಇರುವಂತಹ ಒಂದು ಗ್ರಾಮ ನಮ್ಮ ಜಿಲ್ಲೆಯಲ್ಲಿರುವುದು ಅಭಿಮಾನ. ಒಂದು ವೇಳೆ ಇಂಥ ಶಾಸನ ದಕ್ಷಿಣ ಕನ್ನಡದಲ್ಲಿ ಅಥವಾ ಉತ್ತರ ಭಾರತದಲ್ಲಿದ್ದರೆ ಮಲ್ಲಿಕಾರ್ಜುನ ದೇವಾಲಯ ಎಂಥ ಭವ್ಯವಾಗಿ ಕಾಣ್ತಿತ್ತು. ನೀವೆಲ್ಲ ಗ್ರಾಮಸ್ಥರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದ್ರ ಮೇಲೆ ಬೆಳಕು ಚೆಲ್ಲೋಣ. ಇಷ್ಟೆಲ್ಲ ಮಾಡಿದ್ರೆ ಬಹಳ ಖುಷಿಯಾಗಿದೆ. ಇನ್ನ ಏನ್ ಮಾಡ್ಬೇಕ್ರಿ ಅಂತ ಕೇಳ್ಬೋದು ನೀವು. ಇನ್ನ ಏನ್ ಮಾಡ್ಬೋದು ಅಂತಂದ್ರೆ ಇದಕ್ಕೆ ನನಗೆ ಕೇಳದ ಮಟ್ಟಿಗೆ ಈ ಶಾಸನವನ್ನ ಒಂದು ಕಡೆ ಕಟ್ಟಿ ಮೇಲೆ ಕಟ್ಟಿ ಎಲ್ಲರೂ ಕಾಣುವಂಗ ಅದಕ್ಕೆ ಒಂದು ಜಾಲರಿ ಹಾಕ್ಬೇಕು, ಗ್ಯಾಲರಿ ಹಾಕ್ಬೇಕು, ಅದಕ್ಕೆ ಕಬ್ಬಿಣದ ಇದು ಹಾಕಿ, ಅಂದ್ರೆ ಅದು ಯಾರು ಮುಟ್ಟಬಾರದು. ಮುಟ್ಟ ಸ್ಪರ್ಶ ಮಾಡಿದ್ರೆ ಆ ಅಕ್ಷರಗಳು ಹಾಳಾಗ್ತವೆ. ಅದಕ್ಕೆ ಮತ್ತೆ ಕೆಲವರು ನಮ್ಮ ಮಂದಿ ಏನ್ ಮಾಡ್ತೀವಿ, ನಾವೆಲ್ಲ ಕುಂಕುಮ ಹಚ್ತೀವಿ, ಏ ಇದನ್ನು ದೇವರು ಇರ್ಬೇಕಂತ, ಚಂದ್ರ ಕಾಣಕತ್ತಾನ ಸೂರ್ಯ ಕಾಣತ್ತಾನ ಅಂತೇಳಿ ಪೂಜೆ ಮಾಡ್ತೀವಿ. ಅದನ್ನ ಹಾಳು ಮಾಡಬಾರ್ದು. ಯಥಾ ಪ್ರಕಾರ ಪ್ರಾಚ್ಯ ವಸ್ತು ಇಲಾಖೆಯ ನಿಯಮ ಏನಂದ್ರೆ ಅದು ಯಥಾ ಪ್ರಕಾರ ಕಾಪಾಡಿಕೊಳ್ಬೇಕು. ಯಾವುದೇ ಒಂದು ಶಿಲ್ಪ, ಅದು ಶಿವನ ವಿಗ್ರಹ ಇರ್ಬೋದು, ವಿಷ್ಣುವಿನ ವಿಗ್ರಹ ಇರ್ಬೋದು, ಬ್ರಹ್ಮ ಮಹೇಶ್ವರ, ಯಾವುದೇ ಶಿಲ್ಪಗಳು, ದ್ವಾರಪಾಲಕರು ಇರಬಹುದು, ಆಮೇಲೆ ಎಲ್ಲೇ ಗಜಲಕ್ಷ್ಮಿ ಇರ್ಬೋದು, ಗಣೇಶನ ವಿಗ್ರಹ ಇರ್ಬೋದು, ಈ ಎಲ್ಲ ವಿಗ್ರಹಗಳು ನಮ್ಮ ಪ್ರಾಚೀನ ಕನ್ನಡಿಗರ ಸಾಧನೆಯನ್ನ ತೋರಿಸ್ಕೊಡ್ತವೆ. ನಮ್ಮ ಹಿಂದಿನ ಕಾಲದಲ್ಲಿ ಏನಿತ್ತು ಪರಂಪರೆ, ನಾವು ಕನ್ನಡಿಗರು ಹೆಂಗಿದ್ದೇವೆ, ಗುಣ ಸ್ವಭಾವದಲ್ಲಿ ಹೆಂಗಿದ್ದೇವೆ, ಸಾಧನೆ ಏನು ಮಾಡಿದ್ದೇವೆ, ನಾವು ಸಾಧನೆ ಏನ್ ಮಾಡಿದ್ದೇವೆ ಅಂತಂದ್ರೆ ನಿಮ್ಗೆ ಗೊತ್ತಿರಲಿ. ಏ ಬೋಧನೆ ಏನದ ರೀ, ಬೋಧನದಾಗ ಏನದ ಅಂತ ಕೇಳ್ತಾರ. ಅವ್ರಿಗೆ ಕೇಳುವರಿಗೆ ಹೇಳ್ಬೇಕು, ತಮ್ಮ ನಾವು ಪಾಠ ಮಾಡಿದೀವಿ, ತಮ್ಮ ನಮ್ಮೂರು ಜಗತ್ತಿಗೆ ಕನ್ನಡ ಕಲಿಸಿದಂತ ಊರು, ನನ್ನೂರು ಬೋಧನ ಗ್ರಾಮ ಅಂತ ಅವರಿಗೆ ತಿಳಿಸಿ ಹೇಳ್ಬೇಕು ನೀವು. ಇದು ನನ್ನೂರಿನ ಬಗ್ಗೆ ಅಭಿಮಾನ. ಎಲ್ಲಿ ಕನ್ನಡ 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 ರಾಜ್ಯೋತ್ಸವ ನಾವೆಲ್ಲ ಕಡೆ ಆಚರಣೆ ಮಾಡ್ತೇವೆ. ಇಂಥ ಊರಿನಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಬೇಕು, ಇಂಥ ದೇವಾಲಯದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಬೇಕು. ಎಲ್ಲಿ ಸ್ಮಾರಕಗಳು ಉಳಿಸ್ತೇವೆ ಅವಾಗ ಕನ್ನಡ ಉಳಿಸಲಿಕ್ಕೆ ಸಾಧ್ಯ ಇದೆ. ಇವು ಶಾಸನ ಉಳಿಸಲೆ ಕನ್ನಡ ಉಳಿಸದಂಗ ನಾವು ಬರೇ ಏನ್ ಮಾಡ್ತೀವಿ, ಒಂದು ದೊಡ್ಡ ಕಾರ್ಯಕ್ರಮ ಅಲ್ಲಿ ವಿಜೃಂಭಣೆಯಿಂದ ಮಾಡ್ತೀವಿ. ಆದ್ರೆ ಇಂಥ ಹಳೆಯ ದೇವಾಲಯಗಳಲ್ಲಿ ಬಂದು ಹಳೆ ದೇವಾಲಯಗಳಲ್ಲಿ ಬಂದು ಈ ತರವಾದಂಥ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದು. ನೀವು ಇಲ್ಲಿ ಕಡಿಮೆ ಜನ ಇರ್ಬೋದು, ನೀವು ಗಟ್ಟಿ ಕಾಳುಗಳು. ಇಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಅವರು ಮನಸ್ಸು ಮಾಡಿದ್ರೆ ಈಗ ನಾ ಹೇಳಿದಂಥ ಕೆಲಸ ಖಂಡಿತ ಮುಂದೆ ಮಾಡ್ತಾರಂತ ನನಗೆ ಭರವಸೆ ಇದೆ. ಯಾಕಂದ್ರೆ ಮತ್ತೆ ನಾನು ಇದೇ ಊರು ಪಕ್ಕದಲ್ಲಿದ್ದೀನಿ, ಮತ್ತೆ ಬಂದು ಒಂದ್ಸಲ ಯಾರಿಗೆ ಹೇಳಲಾರ್ದಂಗೆ ಬಂದು ಆ ಶಾಸನ ನೋಡ್ತೀನಿ ನಾನು. ಈ ಕೆಲಸವನ್ನು ನೀವು ಆ ಪೀಠದಲ್ಲಿ ಒಂದ್ ಕಡೆ ಕೂಡಿಸಿ, ಅದಕ್ಕೆ ಸರಿಯಾಗಿ ನಿಲ್ಲಿಸಿ, ಅದಕ್ಕೆ ರಕ್ಷಣೆ ಮಾಡಿ. ದಯವಿಟ್ಟು ನಾನು ಬರೋ ಟೈಮಿಗೆ ಇಲ್ಲಿ ಮೊದಲು ನೋಡಿದೆ, ಇದ್ರ ಮೇಲೆಲ್ಲ ವಸ್ತುಗಳು ಇಟ್ಟಿದ್ರು, ಯಾರು ಸ್ಪರ್ಶ